ಅಣ್ಣ ತಾಂಡಿದ್ದ ಏನ್ ರೇಟಿಗೆ ತಾಂಡ್ರಣ್ಣ ಇದು?
ಜೋಡಿ 41 ಬಿತ್ತು.
41,000 ರೂಪಾಯ ಜೊತೆ? ಜೊತೆ ಇದು ಎರಡು ಜೊತೆ 41,000 ರೂಪಾಯಿಗೆ.
ಜೊತೆ. ಎರಡು.
ಕಮ್ಮಿಗೆ ಆಗೈತಲ್ಲ ವ್ಯಾಪಾರ, ವ್ಯಾಪಾರಕ್ಕೆ ಡೌನ್ ಆಯ್ತಾ? ಹಾ ಹಾ
ಯೂಟ್ಯೂಬ್ ಎಲ್ಲ ಫೇಸ್ಬುಕ್ ಎಲ್ಲ ಹಾಕೋದು ನೀವೇ?
ಹಾ, ಯೂಟ್ಯೂಬಿಗೆ. ಯಾವ ಊರಣ್ಣ ತಮ್ಮದು?
ನಮ್ದು ಬೀರೂರ್ ಹತ್ರ ಹಳ್ಳಿ.
ಹಳ್ಳಿ. ಏನಕ್ಕೆ ತಾಂಡ್ರಿ?
ಹಬ್ಬಕ್ಕೆ.
ಹಬ್ಬಕ್ಕೆ. ಹಾ ಹಾ, ಜೊತೆ 41,000 ರೂಪಾಯಿ ನೋಡ್ರಿ. ಜೊತೆ 41,000 ರೂಪಾಯಿಗೆ ಆಯ್ತಂತೆ. 41,000 ರೂಪಾಯಿ ಜೊತೆ. ಚೆನ್ನಾಗಿದಾವೆ ಎಲ್ಲ. ಎಷ್ಟೆಷ್ಟಲ್ಲಿ ಮಾಡೋದವಣ?
ಬಾಯಿ ಕುಡಿದಾವಣ, ಬಾಯಿ ಕುಡಿದಾವೆ,
ಹಾ ಹಾ ಹಾ, ಅಂದ್ರೆ ಅರ್ಥ ಆಗ್ಲಿಲ್ಲ ಕಾರಣ. ಬಾಯಿಗುಡಿ ಅಂದ್ರೆ
ಬಾಯಿ ಅಲ್ಲಿ ಕುಡಿದಾವೆ ಅಂತ,
ಅಲ್ಲಿ ಗೂಡೆದಾವೆ. ಹ್ಮ್ ಹ್ಮ್.
ಅಲ್ಲಿ ಕುಡಿದಾವೆ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
24ರಂಗೆ ಹೇಳ್ತೀವಿ.
24ರಂಗೆ. ನಾಳೆ ದುರ್ಗಾ ಬರ್ತೀರಾ?
ಹಾಂ,
ನಾಳೆ ದುರ್ಗ.
ದುರ್ಗಾ ಲಾಸ್ಟ್ ಏನ್ ರೇಟಿಗೆ ಮಾಡ್ಕೊಡ್ತೀರಾ?
24 ಬಂದು 21, 22 ಕೊಡ್ತೀವಿ.
20,000.
21, 21, 22 ಸಾವಿರಕ್ಕೆ ಬಿಟ್ಕೊಡ್ತಾರಂತ ನೋಡ್ರಿ.
20,000 ಕೊಡ್ತೀವಿ.
ನಾಳೆ ಅಣ್ಣರ್ ದುರ್ಗಕ್ಕೆ ಬರ್ತಾರೆ ಇವ್ರೆ. ಅಣ್ಣ ಏನ್ ಮಾರ್ಕೆಟ್ ಬಹಳ ಡೌನ್ ಐತೆ, ಶ್ರಾವಣ ಶ್ರಾವಣ ಅಲ್ಲ ಅದಕ್ಕೆ. ಹಾ ಹಾ.
10 ರೂಪಾಯಿ ಕೊಟ್ಟು ಕೇಳಪ್ಪ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಏನ್ ರೇಟ್ ಹೇಳ್ತೀರಾ?
18,000.
18,000 ರೂಪಾಯಿ. ಲಾಸ್ಟ್ ಏನ್ ರೇಟಿಗೆ ಬಿಟ್ಕೊಡ್ತೀರಾ ಬಂದ್ರೆ? ಅದ್ ನೋಡ್ರಿ, ಲಾಸ್ಟ್ 15ಕ್ಕೆ ಬಿಟ್ಕೊಡ್ತಾರಂತೆ. ಮಾರ್ಕೆಟ್ ಡೌನ್ ಐತೆ, ಹಬ್ಬ ಇರೋದ್ರಿಂದ, ಶ್ರಾವಣ ಇರೋದ್ರಿಂದ ಬಿಸಿ ಇಲ್ಲ. ಯಾರನ್ನ ಮರಿ ತಗೊಳೋರು ಪಟ್ಲಿ ತಗೊಳೋರು ಬರ್ಬೋದು ಹೊಸದುರ್ಗ ಮಾರ್ಕೆಟ್ಗೆ. ಇನ್ನೂ ಒಂದ್ 2 ವಾರ ರೇಟ್ ಹೆಚ್ಚು ಕಮ್ಮಿ ಸಿಗ್ತಿರ್ತಾವೆ.
ಏನ್ ರೇಟ್ ಹೇಳ್ತೀಯ ಅಣ್ಣ?
2 46.
ಒಂದು ಒಂದು ಎರಡು ಅಂದ್ರೆ ಇವೆರಡು ಜೊತೆ ನೋಡ್ರಿ, ಇವೆರಡು ಜೊತೆ 46,000 ರೂಪಾಯಿ ಹೇಳ್ತಿದಾರೆ ಅಣ್ಣ.
ಎರಡು ಜೊತೆ.
ಹೆಂಗೈತಣ್ಣ ಶ್ರಾವಣದ ಮಾರ್ಕೆಟ್?
ಮಾರ್ಕೆಟ್ ಒಂದ್ ಸ್ವಲ್ಪ
ಡೌನ್ ಐತೆ, ಕಡಿಮೆ ಆಗೈತೆ. 46,000 ರೂಪಾಯಿ. ನಾಳೆ ಬರ್ತೀರಾ ದುರ್ಗಕ್ಕೆ?
ನಾಳೆ ನಾವು
ದುರ್ಗಾ ಮಾರ್ಕೆಟ್ ಏನ್ ಬರಲ್ಲ.
ಏನ್ ಮಾಡಕಣ, ಎರಡು ಮರಿ ಹಾಕಿದಲ್ಲಿ ಬಂದ್ರು 1,000 ರೂಪಾಯಿ ಖರ್ಚು ಬರುತ್ತೆ.
ಹಾ ಹಾ
ತಗೊಳೋದು ಹೋದ್ರೆ ಇದು ಹೇಳ್ತೀವಿ ಅದು 46,000. ಅದು ನೋಡಿ ಯಾರು ಇದ್ರೆ ತಾಳಿ ತಾಳ್ರಿ.
ಹಾ
ಫೋನ್ ಮಾಡಿ ಇವ್ರಿಗೆ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಎರಡು
38.
38,000 ರೂಪಾಯಿ. ಲಾಸ್ಟ್ ರೇಟ್ ಏನ್ ರೇಟ್ ಇದ್ ಮಾಡ್ಕೊಡ್ತೀಯ?
30 ಮಾತ್ರ ಕೊಡ್ತೀವಿ ಅಣ್ಣ.
30 ಬಂದ್ರೆ ಕೊಡ್ತಾರಂತ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಪಟ್ಲಿ?
ಇವು 55,000 ಹೇಳ್ತೀನಿ.
ಜೊತೆ ನೋಡ್ರಿ, ಜೊತೆ 55,000 ರೂಪಾಯಿ ಹೇಳ್ತಾರೆ ಅಣ್ಣಾರು. ಅಣ್ಣಾರು ದುರ್ಗಕ್ಕೂ ಬರ್ತಾರ ಅಣ್ಣ? ದುರ್ಗಕ್ಕೂ ಬರ್ತೀಯಲ್ಲ ಅಣ್ಣ?
ನಾವೆಲ್ಲ ಸಂತೆ ಹೋಗ್ತೀವಿ.
ನೋಡ್ರಿ ಎಲ್ಲ ಹಿರಿಯೂರು 55
ದುರ್ಗ, ಹಿರಿಯೂರು, ಕಡೂರು, ಶಿರಾ, ಕರ್ನಾಟಕದಾಗ
ಯಾವ ಸಂತೆ ನಾನು ಎಲ್ಲ ಸಂತೆ ನೋಡಿ ನಮ್ಮ
ಎಲ್ಲ ಸಂತೆಗಳು
ಎಲ್ಲ ಸಂತೆಗೂ ಹೋಗ್ತೀವಿ.
ಜೊತೆ 55,000 ಹೇಳ್ತಿದಾರೆ ಈಗ ಇವೆರಡು.
ಬರ್ರು ಮನೆ ಮಕ್ಕಳ.
ಇವಾಗ ಹೇಳ್ತಾರೆ ಕಮ್ಮಿ ಕಣ, ಶ್ರಾವಣ ಮುಗಿಲಿ ಇವಾಗ.
ಹಾ, ಶ್ರಾವಣ ಮುಗಿದ್ಮೇಲೆ ಇನ್ನ ಜಾಸ್ತಿ ರೇಟ್ ಆಗುತ್ತೆ.
ಶ್ರಾವಣ ಮುಗಿದ್ಮೇಲೆ ಅವಾಗ ಐತಲ್ಲ
35,000.
ಬಕ್ರಿ ಟೈಮ್ನಾಗೆ ಅವೇ 60,000.
ಏನ್ ರೇಟ್ ರೀ ನಿಮ್ಮವು?
ಒಂದು 65.
65. ಟಗರ ಎರಡು 65,000 ರೂಪಾಯಿ ಜೊತೆ ನೋಡ್ರಿ.
ಎರಡು
ತೀರಾ ಝೂಮ್ ಆಗಿ ಹಿಡ್ಕೊಂಡ
ರೂಮ್ ಹಿಡ್ಕೊಂಡು ಏನ್ ಮಾಡ್ತಾರೆ?
ಆಗ ನಾವೇ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಮೂರು
3 26,000 ಹೇಳ್ತೇನೆ ಒಂದೊಂದು.
ಒಂದು ಒಂದೊಂದು 26,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಲಾಸ್ಟ್ ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ ಬಂದ್ರೆ?
22ರಂಗೆ ಬಂದ್ರೆ ಕೊಡ್ತೇನೆ.
22 ಲಾಸ್ಟ್ ರೇಟ್ ಅಂತ ನೋಡ್ರಿ. ಏನ್ ರೇಟ್ ರಪ್ಪಿ ನಿನ್ನವು?
26ರಂಗೆ.
26 ಹಂಗೆ. 26,000 ರೂಪಾಯಿ ಒಂದಂತ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಹಾ
ಯಾಕೆ ಕೇಳ್ತಿ ಸಾಂಡಗ ರೇಟ ವಿಡಿಯೋ ಮಾಡ್ಕೊಂಡು ಹೋಗ್.
ಸುಮ್ಮನೆ.
ಎಲ್ಲ ಟಿವಿ ಬರ್ತೀವಿ ನಾವು. ಅಲ್ಲಿ ಇರೋದಾಗ ಗಾಡಿ ಬರ್ತಿದ್ದೀನಿ ಹಂಗ ಕಾಣಿಸ್ತೀವಿ.
ವಿಡಿಯೋ ಮಾಡ್ಕೊಂಡು ಹೋಗಿ ಆರಾಮಾಗಿ.
ಓ ಗಾಡಿ ಕುಂತ್ಕೊಂಡಿದ್ದಲ್ಲ ಅವತ್ತು.
ಇದು ಪೇಟ ಸುತ್ತಿ ಚೆನ್ನಾಗಿ ಕಾಣ್ತದೆ.
ಲಾಭನ ಮಾಡ್ಕೊಳ ಬ್ಯಾಡ್ ಕಣಪ್ಪ ನಮಗೆ. ನಾವು
ಅವ್ರನ್ನೇ ಕೇಳ್ಬಿಡ್ರಿ, ಎಲ್ಲ ಹೇಳ್ತಾರೆ.
ಇಲ್ಲ, ನಾವು
ಹೇಳಣ್ಣಯ್ಯ, ಎರಡು ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ? ಹಾ,
42.
42. ಅಲ್ಲಿ ಮಾಡಿದಾವೆ. ಎಷ್ಟಲ್ಲಿ ಮಾಡಿದಾವಣ್ಣ?
ಇದು ಎರಡಲ್ಲು, ಇದು ನಾಲ್ಕಲ್ಲು.
ಓ, ಇದು ಎರಡಲ್ಲು, ಇದು ನಾಲ್ಕಲ್ಲು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮರಿಗೆ?
ಎಷ್ಟು ಬೇಕು ಸರ?
ಹೇಳ ಅಣ್ಣ ರೇಟು.
ನಾವು ರೇಟು 12.5 ಹೇಳ್ತೀವಪ್ಪ.
ಒಂದಕ್ಕೆ 12,500.
ಒಂದಕ್ಕೆ 12,500.
ಅಣ್ಣ ಎಲ್ಲ ಎಷ್ಟು ತಿಂಗಳವಣ್ಣ?
ಇವು ಸೆಲೆಕ್ಷನ್ ಆಗಿರೋ ಮರಿ ಇದು.
ಸೆಲೆಕ್ಷನ್ ಆಗಿರೋ ಮರಿ. ಹೌದು, ಅದೇ ಎಲ್ಲ ಲೆಂತ್ ಇದಾವೆ, ಕೊಂಬ್ ಬಂದಿದಾವೆ, ಚೆನ್ನಾಗಿದಾವೆ ಮರಿ. 12,500, 12,500 ರೂಪಾಯಿ ಒಂದಣ್ಣ. 12,500 ರೂಪಾಯಿ ಒಂದು ಅಣ್ಣ. ಮಾರ್ಕೆಟ್ ದುರ್ಗಾ ಬರ್ತೀಯಾ?
ದುರ್ಗ, ಹೊಸದುರ್ಗ, ಹಿರಿಯೂರು.
ನೋಡ್ರಿ, ದುರ್ಗಾ, ಹೊಸದುರ್ಗ ಇವ್ರೀಗ.
ಅಣ್ಣ ಗೋಂಜನ ಮರೆ ಹೊಡೆ ತೊಡೆ ಹೊಡೆ ಅಂದಣ್ಣ.
ಅಣ್ಣ ಏನ್ ರೇಟ್ ನಡೀತೈತವಣ್ಣ? ಏನ್ ರೇಟ್ ನಡೀತಿದಾವೆ?
12,000.
12,000, 12.
ಅವ್ರ ಮಾಡ್ಕ ಅವ್ರ ಇದಕ್ಕೆಲ್ಲ ಓನರ್ ಆ ಕಡೆ ಇದಾರಲ್ಲ ಅವರು. ಇದೇನೈತೆ ಎಲ್ಲ ಅವ್ರದೇ ಲೆಕ್ಕಾಚಾರ.
ಏನ್ ರೇಟ್ ಹೇಳ್ತೀರಣ್ಣ?
15,000.
15,000 ಒಂದು. ಏ ನೋಡು, ಹೇಳು ರೇಟು. ನೀನ್ ಹಂಗೆ ಏಕ್ದಮ್ 15,000 ಹಬ್ದಾಗ ಹೇಳ್ಬಿಟ್ರೆ ನೀನ್ ಹೆಂಗೆ? ಹೇಳ ರೇಟ್ ಹೇಳು.
13,000.
13,000 ಹೇಳ್ತಿದೀಯ ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ?
18.5.
18,500. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
16.5 ಬಿಡ್ತಾನೆ.
16.5. ನೋಡ್ರಿ, 16.5 ಬಿಟ್ಕೊಡ್ತಾರಂತ ಅಣ್ಣ. ಯಾವ್ಯಾವ ಮಾರ್ಕೆಟ್ ಹೋಗ್ತೀಯ ಅಣ್ಣ?
ಹೊಸದುರ್ಗ, ಹಿರಿಯೂರು, ದುರ್ಗ.
ನಾಳೆ ದುರ್ಗಕ್ಕೆ ಬರ್ತೀರಾ? ನೋಡ್ರಿ, ನಾಳೆ ದುರ್ಗಕ್ಕೆ ಬರ್ತಾರಂತ ಗುರುವಾರ. ಸಿರಾನೋ ಬರ್ತಾರೆ ಮಂಗಳವಾರ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ?
ಏನ್
ಏ ಹೇಳಣ್ಣ ಒಂದು.
ಒಂದ 17.5 ಕೊಡು.
ಹಾ, 17.5. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
ಹಾ ಅಣ್ಣ, 15,000ದ ಮೇಲೆ.
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ? 15,000ದ ಮೇಲೆ. ಅಣ್ಣ ನಾಳೆ ದುರ್ಗ ಬರ್ತೀಯಾ?
ಹ್ಞೂ.
ದುರ್ಗದ ಮಾರ್ಕೆಟು ಬರ್ತೀಯಾ?
ಎಲ್ಲ ಸಂತಿಗೂ ಬರ್ತಾರೆ.
ಎಲ್ಲಾ ಸಂತಿಗೂ. ಹಿರಿಯೂರು, ಸಿರಾ, ಹೊಸದುರ್ಗ.
ಸಿರಾ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಸಿಂಗಲ್ಲು?
18.5.
18,500. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
17.
17. ಚೆನ್ನಾಗೈತೆ, ಚೆನ್ನಾಗೈತೆ ಮರಿ, ಗಟ್ಟಿ ಮರಿ ಚೆನ್ನಾಗೈತೆ ಅಣ್ಣ. ಎಷ್ಟಲ್ಲಿ ಮಾಡಿದೆ? ಇನ್ನು ಅಲ್ಲಿ ಮಾಡಿಲ್ಲ?
ಇನ್ನೊಲ್ಲ ಆಯ್ತು ಎರಡಲ್ಲ.
ಎರಡಲ್ಲಾಗೈತೆ. ಎರಡಲ್ಲಾಗೈತೆ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
20,000 ಹೇಳ್ತೀವಿ, ಯಾರು ಕೇಳೋರು ಇಲ್ಲ.
ಯಾರು ಕೇಳೋರೇ ಇಲ್ಲ. ಮಾರ್ಕೆಟ್ ಶ್ರಾವಣ ಆಗಿರೋದ್ರಿಂದ ಡೌನ್ ಆಗೈತೆ. 20,000 ರೂಪಾಯಿ. ಎಷ್ಟಲ್ಲಿ ಮಾಡೈತೆ ಅಣ್ಣ? ಎರಡಲ್ಲು, ನಾಲ್ಕಲ್ಲು, ನಾಲ್ಕಲ್ಲು, ನಾಲ್ಕಲ್ಲು 20,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಲಾಸ್ಟ್ ಏನ್ ರೇಟಿಗೆ ಬಿಟ್ಕೊಡ್ತೀಯ ಅಣ್ಣ ಬಂದ್ರೆ?
ಈಗ ಕೊಡ್ತೀವಿ ಒಂದು 16, 17, 18 ಸಾವಿರ ರೂಪಾಯಿ ಕೊಡೋದು ವ್ಯಾಪಾರ ಮಾಡ್ತಾರೆ.
16, 17, 18,000 ಲೆಕ್ಕಾಚಾರ ಕೇಳ್ತಾ ಇದಾರೆ ಅಣ್ಣಾರು.
ತಿರ್ಸೋ ತಿಂತೀವಲ್ಲ ನೀನ್ ಬರೇ ವಾರ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಸಿಂಗಲ್ಲು?
18.5 ಹೇಳಿ.
18,500.
18 ವರ್ಷ.
ಎಷ್ಟಲ್ಲಿ ಮಾಡೈತೆ ಅಣ್ಣ?
ಎರಡಲ್ಲ.
ಎರಡಲ್ಲಾಗೈತೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
15,000 ಬಂದರೆ ಕೊಡಿ.
15,000 ಬಂದ್ರೆ ಕೊಡ್ತಾರೆ ನೋಡ್ರಿ. ಇವರು ಅಷ್ಟೇ ದುರ್ಗಕ್ಕೆ ಬರ್ತಾರೆ. ಇವ್ರು ದುರ್ಗದ ಮಾರ್ಕೆಟಿಗೆ ಇಂಥವೇ ಮರಿಗಳು ಹಾಕೊಂಬರ್ತಾರೆ. ಚೆನ್ನಾಗಿ.
ನಿಮ್ಮ ಚಾನಲ್ಲು Chandravalli Express.
ಹಾ ಓನಣ್ಣ, Chandravalli Express ನೋಡ್ರಿ. ಯಜಮಾನ್ರು ಹುಲಿ ಹುಲಿ ಅಂತ ಹಿಡ್ಕೊಂಬಂದಾರೆ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ? 28,000 ರೂಪಾಯಿ. ಯಜಮಾನ್ರೆ ಎಷ್ಟಲ್ಲಿ ಮಾಡೈತೆ? ಆರಲ್ಲ ಐತೆ ನೋಡ್ರಿ. ಶ್ರಾವಣ ಕಳ್ರೆ ಇದೇ ಮರಿ ಇನ್ನೇ 2,000 1,500 ರೂಪಾಯಿ ಜಾಸ್ತಿ ಆಗುತ್ತೆ. ಆರಲ್ಲಾಗೈತೆ, ಚೆನ್ನಾಗೈತೆ, ಗಟ್ಟಿ ಮರಿ. ಮಾರ್ಕೆಟು ಬ್ಯುಸಿ ಇಲ್ಲ ಇರೋದು, ಹೊಸದುರ್ಗ ಮಾರ್ಕೆಟ್ ಬಹಳ ಬ್ಯುಸಿ ಇರೋದು. ಏನಂತ ಬ್ಯುಸಿನೇ ಇಲ್ಲ. ಇಲ್ಲಿ ನೋಡಿ ಹೆಂಗಿದೆ, ತಂಡ ಇದೆ ಮಾರ್ಕೆಟ್, ಏನು ಅಂತ ಬಂದೇ ಇಲ್ಲ. ಅಣ್ಣ ಪಟ್ಲಿ ಅಣ್ಣ, ಪಟ್ಲಿನೇ ಹೆಣ್ಣಣ್ಣ?
ಎರಡು ಹೆಣ್ಣು ಪಟ್ಲಿ.
ಹಾ, ಇವೆರಡು ಹೆಣ್ಣು, ಅದ್ ಪಟ್ಲಿ. ಅಣ್ಣ ಅದೊಂದು ಪಟ್ಲಿ ಏನ್ ರೇಟ್ ಹೇಳ್ತೀಯ ಅಣ್ಣ?
13.5 ಹೇಳಿ.
13,500 ಹೇಳಿದ್ರೆ. ಹೆಣ್ಣಾದ್ರೆ ಅಣ್ಣ ಇವೆರಡು
ಎರಡು 21.5.
21.5.
ಯಾಕೆ ಹಿಂಗ್ ಕೊಟ್ಟು ಹೊಡ್ಕಂತೀಯ?
ಏ ಯೂಟ್ಯೂಬಿಗೆ ಯಜಮಾನ್ರೆ, ಯೂಟ್ಯೂಬಿಗೆ ಯೂಟ್ಯೂಬ್ ಮೊಬೈಲಾಗ ವಿಡಿಯೋ ನೋಡಲ್ಲ, ಕುರಿಗಳ್ದು ಅಲ್ಲ.
ಏನ್ ಅಂದ್ರೆ
ಅದಕ್ಕೆ ಅದು ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ ಅದು ಪಟ್ಲಿ ಅದು?
ಬೇಕಾ ನಿಮಗೆ?
ಇಲ್ಲ ಕೇಳ್ದೆ, ಯಾರನ್ನ ನೋಡ್ತಾರಲ್ಲ, ಯಾರ ನನಗೆ ಬೇಡ.
ನಿನ್ಗೆ ಬೇಕಾ ಹೇಳು.
ಹೇಳ್ರಿ ಒಂದ್ ರೇಟ್ ಹೇಳ್ರಿ ಯಜಮಾನ್ರೆ.
ನಾನು 18.5 ಹೇಳಿದ್ದೆ, 17.5 ಕೊಡು ಅಂದೆ.
18.5 ಹೇಳಿದ್ರಿ, 17.5 ಕೊಡ್ರಿ ಅಂದ್ರಿ. ಈಗ 12.5 ಕೇಳೋದ್ರಾ?
12.5 ಕೇಳೋದು, ಇನ್ನೆಷ್ಟು ಕೊಡ್ತೀಯ?
ಇಲ್ಲ ಕೇಳ್ದೆ, ಯಾರನ್ನ ನೋಡ್ತಿರ್ತಾರ ವಾರ ವಾರ ಬರೋರು.
ಕ್ಲೀನ್ ಆಗಿದೆ.
ಅಣ್ಣ ಓತಣ್ಣ ಏನ್ ಮರಿ ಅಣ್ಣ?
ಎಲ್ಲ ಆಡು.
ಎಲ್ಲ ಆಡು.
ಆಡು ಮರಿ.
ಹ್ಞೂ, ಆಡು ಮರಿ. ಏನ್ ರೇಟ್ ನಡೀತೈತೆ ಅಣ್ಣ ಈ ವಾರ?
ಆದ್ರೆ 14.5 ಆಗುತ್ತೆ.
14.5.
ಕೊಡೋದಾದ್ರೆ 12,000.
ವ್ಯಾಪಾರ ಇಲ್ಲ ಶ್ರಾವಣ.
ಕೊಡೋದಾದ್ರೆ 12,000.
ಹಾ ಹಾ ಹಾ
ಈಗೆಲ್ಲ ರಾತ್ರಿ ಒಂದಿನ ಮಳೆ ಬಂದೈತೆ.
14 ಲಾಸ್ಟ್ 12.5ಗೆ ಬಿಟ್ಕೊಡ್ತೀರಾ?
12.5 ಬಿಡ್ತೀವಿ. ಮರಿ ಮರಿ ಇದಾವೆ.
ಹಾ ಹಾ ಮರಿ ಇದಾವೆ, ಜೊತೆ ಮರಿನೂ ಇದಾವೆ. ಹಾ ಹೌದು.
ಸಣ್ಣ ಮರಿ ಇದಾವೆ ಇಲ್ಲಿ. ಬರೇ ಹಿಡ್ದದ್ದೆ ಒಂದ್ರಾಗು ಬರ್ಲಿಲ್ಲ.
ನೋಡಪ್ಪ, ಇವು ದುರ್ಗ ಸೌಕರ್ರು ದುರ್ಗ.
ಬರೇ ಹಿಡ್ದೆ, ಕಡದಾಗ ಹಿಡ್ದೆ, ದುರ್ದಾಗ ಹಿಡ್ದೆ, ಎಲ್ಲಿ ಬಂತು ಯಾವ್ದು?
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಇವೇ ಪಟ್ಲಿ?
ಅಣ್ಣ ಇವು 14.5 ಹಂಗ ಹೇಳ್ತೀವಿ.
14.5 ಹಂಗ್ ಹೇಳ್ತೀರ. ಏನ್ ರೇಟಿಗೆ ಬಂದ್ರೆ?
12.5 ಹಂಗ ಕೇಳ್ತಿದಾರೆ.
12.5 ಹಂಗ್ ಕೇಳ್ತಿದಾರೆ.
ಕೇಳ್ತಿದಾರೆ.
ನೀವು 13, 13.5 ಆದ್ರೆ ಲಾಸ್ಟ್.
ಲಾಸ್ಟ್.
ಹ್ಮ್.
ಕೇಳ್ಸು ಬರಲ್ಲ, ನಿಮ್ ಸೀತು ಬರಲ್ಲ.
ನಾವು ಯೂಟ್ಯೂಬ್ನಾಗ ಬರೋಗಿರ ಮಾಡೋ ಡೈಲಿ.
ಏ ಬರ್ತಾರೆ.
ಎಲ್ಲೇ
ಬರೇ ನೋಡ್ಬೋದಾಯ್ತು ಇದ್ರಾಗೆ.
ಏನ್ ರೇಟ್ ನಡೀತಿದಾವ ಯಜಮಾನ್ರೆ ಮರಿ ಕುರಿ?
ಇವ
ಹಾ,
ಹೇಳಪ್ಪ ಏನ್ ರೇಟ್ ಅಂತೆ?
ಯೂಟ್ಯೂಬ್ ಚಾನಲ್ ಅಣ್ಣ, Chandravalli Express.
ಕೊಡ ದುಡ್ಡು
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಪಟ್ಲಿ?
19 ಹೇಳ್ತಾನೆ.
19,500 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ
ಹೇಳು ನೀನು.
ಹೇಳ ನೀನು? ಯೂಟ್ಯೂಬ್ನಾರ್ ನಾವು, ವ್ಯಾಪಾರಸ್ಥರಲ್ಲ. ಅಣ್ಣ ಏನ್ ರೇಟ್ ಅಣ್ಣ ಪಟ್ಲಿ? ಎರಡು ಪಟ್ಲಿ ಅಣ್ಣ.
ಕಣಪ್ಪಾಜಿ.
ಏನ್ ರೇಟ್ ಹೇಳ್ತೀಯ ಅಣ್ಣ?
ಏ ತಗೊಂಡಿರೋದು
ನೀವು ತಗೊಂಡ್ರದ? ಏನ್ ರೇಟಿಗೆ ತಗೊಂಡ್ರ ಅಣ್ಣ ಎರಡು?
40.
40 ಜೊತೆ 40,000ನ?
ಜೊತೆ 40,000.
40,000. ಎಷ್ಟೆಷ್ಟಲ್ಲಿ ಮಾಡಿದವಣ್ಣ?
ಗೊತ್ತಿಲ್ಲ ಕಣಪ್ಪಾಜಿ ನಮಗೆ ಅವೆಲ್ಲವ ಇದಕ್ಕೆ.
ಹಾ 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 ಹಬ್ಬಕ್ಕ ಜೊತೆ 40,000 ರೂಪಾಯಿ ನೋಡ್ರಿ. ಜೊತೆ 40,000 ರೂಪಾಯಿ ಅಂದ್ರೆ ಉದ್ದ ಬಾಲ ಅದಾವ್, ಬಾಲ ಉದ್ದ ಬಾಲ ಅದಾವ್ ನೋಡ್ರಿ.
ಯೂಟ್ಯೂಬ್ ಯಾರು?
ಹಾ, ಯೂಟ್ಯೂಬ್. ಹ್ಮ್, ಯೂಟ್ಯೂಬ್ Chandravalli Express
Chandravalli Express ನೋಡಿದೀನಿ.
ನೋಡಿದೀರಾ? ಹಾ ಹಾ ಹಾ
ದುರ್ಗ
ಸಿರಾ ಇರಿ ಇರು.
ಶಿರಾ ನೋಡಿದೀನಿ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಓತಾ?
7.5 ಹೇಳ್ತಾನೆ.
17,500 ರೂಪಾಯಿ ಓತಾ ಹೇಳ್ತಾರೆ ನೋಡ್ರಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
15,000.
15,000. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಓತಾ ಅಣ್ಣ ಇರೋದು?
ಮೇಕೆ.
ಮೇಕೆ. ಏನ್ ರೇಟ್ ಅಣ್ಣ ಮೇಕೆ?
ಮೇಕೆ 12, 13,000, 16,500 ಹೇಳ್ತೀವಿ.
ಹಾ, 12, 13, 16,000 ರೂಪಾಯಿ ಹೇಳ್ತಾರ ಅಂತ ನೋಡ್ರಿ.
ಊರ ಮುಂದೆ ಬಂದ್ರೆ ಬಿಡ್ತಿರಲ್ಲ ನಾವು.
ಅಣ್ಣ ಏನ್ ರೇಟ್ ಅಣ್ಣ?
ಮರಿಯಾಡೋಣ ಎರಡು ಓತ್ ಮರಿ 18 ಮರಿ.
ಎರಡು ಓತ್ ಮರಿನಾ? 18.5 ಹೇಳ್ತಾರೆ ಅಣ್ಣ. ಓತ ಅಣ್ಣ, ಓತನ ಮೇಕೆ ಅಣ್ಣ? ಅಣ್ಣ ಓತನ ಮೇಕೆ ಅಣ್ಣ? ಮೇಕೆ 13,500 ಒಂದು ನೋಡ್ರಿ. ಮೇಕೆ 13,500 ಹೇಳ್ತಾರೆ. ಕೊಡ್ತಾರೆ 12, 12 ಗಂಟೆ 12:30ಗೆಲ್ಲ ಮಾಡ್ಕೊಡ್ತಾರೆ. ಎಲ್ಲ ಹೆಣ್ಣು
ನೋಡಿ. ಇಲ್ಲ, ನಾನು ಯಾಕೆ ಹೇಳ.
ಅಣ್ಣ. ಎಲ್ಲ ಏನ್ ರೇಟ್ ನಡೀತೈತೆ ಅಣ್ಣ ಹೆಣ್ಣು ಕುರಿ?
8 15, 16, 18, 20 ಮಾಲಿ ಮೇಲೆ.
ಮಾಲಿನ ಮೇಲೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ?
12,000 ಕೊಡೋಣ.
12,000. ಗೊಬ್ಬೈತಾ? ಗೊಬ್ಬೈತೆ. ಎಷ್ಟನೇ ಗೊಬ್ಬ ಅಣ್ಣ ಇದು?
2,000.
2 ಸೋಲು. 12,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ? ಏನ್ ರೇಟಿಗೆ ಬಂದ್ರೆ ಬಿಟ್ಕೊ
ನೀವು ಕೊಡ್ತೀಯ?
ಹೇಳ್ಬೇಕು ನಾವ್.
12,000 ಕೊಡೋಣ.
11,000 ರೂಪಾಯಿ ಲಾಸ್ಟ್ ರೇಟ್ ಹೇಳ್ತಿದಾರೆ ನೋಡ್ರಿ. ಏನ್ ರೇಟ್ ಹೇಳ್ತೀರಣ್ಣ?
ಎರಡುವಾ?
ಎರಡು ಜೊತೆ 26,000 ರೂಪಾಯಿ ಜೊತೆ ಹೇಳ್ತಾರೆ ನೋಡ್ರಿ ಅಣ್ಣ.
26,000 ಹೇಳು.
ಎಣ್ಣ ಗಂಡ ಅಣ್ಣ?
ಒಂದು ಹಣ್ಣು.
ಎರಡು ಎಣ್ಣೆ. 26,000 ರೂಪಾಯಿ ಹೇಳ್ತಾರೆ. ಹೆಂಗೈತೆ ಅಣ್ಣ ಹಬ್ಬದ ಮಾರ್ಕೆಟ್?
ಮಾಲಿದ್ದಂಗೆ ಐತಿ.
ಮಾಲ್ ಇದ್ದಂಗೈತೆ ಅಲ್ಲ. ಮಾರ್ಕೆಟ್ ಡೌನ್ ಐತಾ ಒಂದ್ ಸ್ವಲ್ಪ?
ಡೌನೇ.
ಹಾ ಹಾ ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ ಜೊತೆ? ಜೊತೆ ಏನ್ ರೇಟ್ ಹೇಳ್ತೀರಾ? 20,000 ರೂಪಾಯಿ ಎರಡು ಎಣ್ಣ ನೋಡ್ರಿ. 20,000 ರೂಪಾಯಿ ಮೇಕೆ ಜೊತೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಮೇಕೆ ಮರಿ? ಹೇಳಣ್ಣ, ಯೂಟ್ಯೂಬ್ನವ್ರು ಹೇಳಣ್ಣ. ಹಾ, 4,500 ರೂಪಾಯಿ ಹೇಳ್ತಿದಾರೆ ನೋಡ್ರಿ. ಚೆನ್ನಾಗಿದಾವ ಮೇಕೆ ಮರಿ. ಮಿಕ್ಸ್ ಇದಾವ ಹೆಣ್ಣು ಗಂಡು?
ನಾಲ್ಕು ಹೆಣ್ಣು ಇದೆಲ್ಲ ಗಂಡ.
4 ಹೆಣ್ಣು ಇದ್ದಾವೆಲ್ಲ ಗಂಡಂತ.
ಏನ್ ರೇಟ್ ಹೇಳ್ತೀಯಣ್ಣ ಮರಿ? ಹಾ, ತಾಂಡಿದ್ದ? ಹಾ, ಏನ್ ರೇಟಿಗೆ ತಾಂಡ್ರಿ? 8,500 ಒಂದು. ಒಂದು 8,500 ಒಂದಾ? 8,500 ರೂಪಾಯಿ ಒಂದು ತಾಂಡಿದಾರ ಅಂತ ನೋಡ್ರಿ ಮರಿ. ಸಾಕಾಕ ಮನೆ ಹತ್ರ? ಏನ್ ರೇಟಿಗೆ ಆಯ್ತಣ್ಣ ಮೇಕೆ? ಏನ್ ರೇಟಿಗೆ ತಾಂಡ್ರಿ?
5-10 ಸಾವಿರ ರೂಪಾಯಿ ಬಿದ್ದಂಗ ಆತು.
10,000 ರೂಪಾಯಿ ತಾಂಡ್ರಾ? ಸಾಕಾಕ ಅಥವಾ ಕಡಿಯಕ?
ಇಲ್ಲ, ಸಾಕ.
ಸಾಕಕ್ಕೆ 10,000 ರೂಪಾಯಿ ತಾಂಡಿದಾರ ನೋಡ್ರಿ ಮೇಕೆ.